ಬರಗಾಲ ನಮ್ಮ ಕರ್ನಾಟಕಕ್ಕೆ ಬಂದಿದ್ದದ, ಇಡೀ ಕರ್ನಾಟಕದ್ರು ರಾಜ್ಯದಂತ ಬತ್ತು ಮೊನ್ನೆ ದೇಶಕ್ಕೆ ಬಂದಿದೆ ಬರಗಾಲ. ಎಲ್ಲೂ ಡೆಲ್ಲಿಲೇ ನೀರಿಲ್ಲ, ಇವಾಗ ಕುಡಿಯೋಕೆ ನೀರಿಲ್ಲ ಡೆಲ್ಲಿಲಿ. ಹಾಗಾರ ಪ್ರಧಾನಿಂದ ಅನ್ನಿ, ಪ್ರಧಾನಿಂದ ಡೆಲ್ಲಿಲಿ ನೀರಿಲ್ಲ ಅಂತೇಳಿ ಮೊನ್ನೆ ಕೊರೋನಾ ಬಂದಾಗ ಇಡೀ ದೇಶನೇ ಬೆಚ್ಚ ಬೀಳೋಂಥ ರೋಗ, ದೊಡ್ಡ ರೋಗ. ಹಾಗಾರ ಪ್ರಧಾನಿಯಿಂದ ಬಂದ್ಬಿಡ್ತು ನಾವು, ಪ್ರಧಾನಿ ಮೋದಿಯವರಿಂದ ಬಂದ್ಬಿಡ್ತು ನಾವು ರೋಗನ. ನಮ್ಮ ಕುರುಬರಲ್ಲಿ ಒಂದು ಒಳ್ಳೆಯವಾದ ಅಂತಂದ್ರೆ ಸತ್ಯವಾದ ಮಾತು ಹೇಳ್ತೀವಿ ನಾವು. ಹಾಲಲ್ಲಿ ನಾವು ಮುಟ್ಟಿ ಸತ್ಯ ಮಾಡೋರು, ನಾವು ಸುಳ್ಳು ಹೇಳಲ್ಲ, ನಮ್ಗೆ ಹೇಳ್ದವರು ಉದ್ಧಾರ ಆಗಲ್ಲ ಸುಳ್ಳು. ಈಗ ಯುಗಾದಿ ಹಬ್ಬದ ದಿನ ಫ್ರಿಜ್ ತಗೊಂಡ್ರು, ಯುಗಾದಿ ಹಬ್ಬದ ದಿವಸ ಹೊಲ ತಗೊಂಡ್ರು. ಈಗ ಮೊನ್ನೆ ಮೊನ್ನೆ ಫಂಕ್ಷನ್ ಬಂದಾಗ ಅವರು ಬೊಮ್ಮ ಪಾಪ ಮೊಬೈಲ್ ತಗೊಂಡು ಅಂತಂದರು, ಒಬ್ಬಮ್ಮ ತನ್ನ ನನ್ನ ಮೊಮ್ಮಗಳು ಹೊಲ ಮಾಡಿಸ್ತಿ ಅಂತಂದರು. ಈಗ ಯುಗಾದಿ ಹಬ್ಬದ ದಿನ ಫ್ರಿಜ್ ತಗೊಂಡ್ರು, ಯುಗಾದಿ ಹಬ್ಬದ ದಿವಸ ಹೊಲ ತಗೊಂಡ್ರು. ಈಗ ಮೊನ್ನೆ ಮೊನ್ನೆ ಫಂಕ್ಷನ್ ಬಂದಾಗ ಅವರು ಬೊಮ್ಮ ಪಾಪ ಮೊಬೈಲ್ ತಗೊಂಡು ಅಂತಂದರು, ಒಬ್ಬಮ್ಮ ತನ್ನ ನನ್ನ ಮೊಮ್ಮಗಳು ಹೊಲ ಮಾಡಿಸ್ತಿ ಅಂತಂದರು. ಇನ್ನೊಬ್ರಮ್ಮ ಏನು ಮಾಡಿದ್ರು, ಅದೇನೋ ಮಾಡಿದ್ದೀನಿ ಅಂತಂದ್ರಪ್ಪ, ಏನೋ ನಾನು ಸಾಲ ತೀರಿಸ್ದೆ, ಸಂಘದಿಂದ ಸಾಲ ತಗೊಂಡಿದ್ದೆ. ಇದು ಸತ್ವಾದಂಥ ಮಾತು, ನಾವೇನು ಹುಟ್ಟಿಸ್ಕೊಬ ಹೇಳ್ತಾ ಇಲ್ಲ. ನಾನು ಒಂದು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ, ಎರಡೆರಡು ಸಾವಿರ ರೂಪಾಯಿ ಕಟ್ಕೊಂಡು ನೀನು ಎರಡೇ ಸಾವಿರ ಬ್ಯಾಲೆನ್ಸ್ ಇದೆ ಅಂದರು. ಇಷ್ಟು ಜನಗಳಿಗೆ ಆಚೆ ಕಡೆ ನೋಡಬೇಕು, ರೈತರ ಮಕ್ಕಳನ್ನ ಹೋಗ್ಬಿಟ್ಟು ಹಳ್ಳಿ ಕಾಡಲ್ಲ ಸರ್, ಇವರು ಸುಖವಾಗಿದ್ದಾರೆ, ಸಿಟಿ ಒಳಗೆ ಇವ್ರಿಗೆ ಗೊತ್ತಿಲ್ಲ. ಅದೇ ಹಳ್ಳಹಳ್ಳಿಗೆ ಹೋಗಿ ಸಿದ್ದರಾಮಯ್ಯನ ಅಭಿವೃದ್ಧಿ ಏನು ಅಂತ ಕೇಳ್ತಾರೆ. ಸಿದ್ದರಾಮಯ್ಯನ ಅನ್ನದಾತ ಪ್ರಭು ಅಂತ ಹಾಕೊಂಡಿದ್ದಾರೆ, ಮನೇಲಿ ಫೋಟೋಗಳು ಹಾಕೊಂಡಿದ್ದಾರೆ ಸ ಸಿದ್ದರಾಮಯ್ಯ ಅವ್ರದ್ದು. ಯಾಕೆ ಸಿದ್ದರಾಮಯ್ಯ ಅವ್ರು ಇಷ್ಟೆಲ್ಲ ಮಾಡಿದ್ರು ಅಂದ್ರೆ, ಪಾಪ ಇನ್ನು ಐದು ವರ್ಷ ಅವರು ಹೋಗ್ತಾರೆ, ಯಾಕೆ ನಿವೃತ್ತರಾಗ್ತಾರೆ. ಇರೋ ತನಕ ನಾನು ಇರೋ ತನಕ ನನ್ನ ರಾಜಕಾರಣದಲ್ಲಿ ಯಾರು ಹಸಿದು ಮನುಗಬಾರ್ದು, ಯಾರು ಬೆರಳು ತೋರಿಸ್ಬಾರ್ದು, ನನ್ನ ರಾಜಕಾರಣದಲ್ಲಿ ಎಲ್ಲ ಸಂತೋಷವಾಗಿರ್ಬೇಕು ಅನ್ನೋದು ಅವ್ರ ಇಚ್ಛೆ. ಅದರಲ್ಲಿ ನಮ್ಮ ಕುರುಬರಲ್ಲಿ ಒಂದು ಒಳ್ಳೆಯವಾದ ಅಂತಂದ್ರೆ ಸತ್ಯವಾದ ಮಾತು ಹೇಳ್ತೀವಿ ನಾವು. ಹಾಲಲ್ಲಿ ನಾವು ಮುಟ್ಟಿ ಸತ್ಯ ಮಾಡೋರು, ನಾವು ಸುಳ್ಳು ಹೇಳಲ್ಲ, ನಮ್ಗೆ ಹೇಳ್ದವರು ಉದ್ಧಾರ ಆಗಲ್ಲ ಸುಳ್ಳು. ಆಗ ನಮ್ಮ ಸಿದ್ದರಾಮಯ್ಯ ಸತ್ವವನ್ನು ನುಡಿದು ಸತ್ಯವನ್ನು ಹೇಳ್ದು ನುಡಿದಂಥ ನಡೆದ ಸರ್ಕಾರ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ. ಅದು ನಿಜವಾಗ್ಲೂ ಹೇಳ್ತೀವಿ, ಅದು ಸತ್ಯವಾಗ್ಲೂ ಹೇಳ್ತೀವಿ, ಅದು ಇರೋದೇ ನಿಜ. ಭಾಗ್ಯಗಳ ಸರದಾರ. ಬರಗಾಲ ಅಂತ ಯಾವಾಗಲೂ ಸಿದ್ದರಾಮಯ್ಯನ ಪಾಪ ವಿರುದ್ಧವಾಗಿ ಮಾತಾಡ್ತಲ್ಲ ಸರ್, ಬರಗಾಲ ನಮ್ಮ ಕರ್ನಾಟಕಕ್ಕೆ ಬಂದಿದ್ದದ, ಇಡೀ ಕರ್ನಾಟಕದ್ರು ರಾಜ್ಯದಂತ ಬತ್ತು ಮೊನ್ನೆ ದೇಶಕ್ಕೆ ಬಂದಿದೆ ಬರಗಾಲ. ಪ್ರಧಾನಿಯವ್ರು ಬಂದ್ರಲ್ಲ ಮೊನ್ನೆ ರೋಡ್ ಶೋ ಮಾಡ್ಕೊಂಡು, ಅವ್ರು ಅಲ್ಲಿಂದ ತರೋರು ಮಳೆ ಹನಿನ, ಮಳೆ ಹನಿ ಮೂಟ ತಗೊಬಂತಾರವರು. ಯಾರು ಯಾರು ಇಚ್ಛೆನಿಲ್ಲ ಸಾರ್, ಭಗವಂತ ಇವ್ರು ಆಡ ಆಟಗಳಿಗೆ ಇಂಥ ಆಡ ಆಟಗಳಿಗೆ ಹಿಂಗಾಗುತ್ತೆ. ಯಾವತ್ತು ಸಿದ್ದರಾಮಯ್ಯನಿಂದ ಬತ್ತು ಮೋದಿಯಿಂದ ಬತ್ತು ಅಂತಲ್ಲ, ಮೋದಿಯಿಂದನೇ ಬರ್ಬೋದೈತಲ್ಲ ಮಳೆ ಮೊನ್ನೆ. ಇವಾಗ ಎಲ್ಲಿ ಅವರು ಮಾತಾ ಇವು ಫಂಕ್ಷನ್ ಇಟ್ಟಿರೋ ಶಿವಮೊಗ್ಗದಲ್ಲೇನೋ ಬಾಗಲಕೋಟೆ, ಅಲ್ಲಿ ಭಾರಿ ಬಿಸಿಲು ನಮ್ಗೆ ನಲ್ವತ್ತು ಮೂವತ್ತೆಂಟು ಅಂತಂದರೆ ಆ ನಲ್ವತ್ತೆಂಟು ಇವಾಗ ಊಹಿಸ್ಲಿಯಪ್ಪ ಮಳವ. ಯಾರಿಂದ ಇಲ್ಲ ಸಾರ್, ಇವೆಲ್ಲ ಸುಳ್ಳು. ಮಳೆ ಬರಗಾಲ ಅವರಿಂದ ಹೋಯ್ತು ಇವರಿಂದ ಹೋಯ್ತು ಅಂತ ಇನ್ನೂ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಸಿದ್ದರಾಮಯ್ಯ ಸ್ವಲ್ಪ ನೆಮ್ಮದಿಗೆ ನಿಟ್ಟುಸಿರು ಬೀಳ್ತಾರೆ. ಎಲ್ಲೂ ಡೆಲ್ಲಿಲೇ ನೀರಿಲ್ಲ ಇವಾಗ, ಕುಡಿಯೋಕೆ ನೀರಿಲ್ಲ ಡೆಲ್ಲಿಲಿ. ಹಾಗಾರ ಪ್ರಧಾನಿಂದ ಅನ್ನಿ, ಪ್ರಧಾನಿಂದ ಡೆಲ್ಲಿಲಿ ನೀರಿಲ್ಲ ಅಂತೇಳಿ ಅಲ್ವಾ ಸ್ವಾಮಿ? ಈಗ ಪ್ರಧಾನಿಯಿಂದ ಅಲ್ವಾ ಅವ್ರು ಬಂದು ಏನಾಯಿತು, ಮಳೆ ಹೋಯ್ತಾ? ಮೂರು ಸರಿ ಬಂದರು ನಮ್ಮ ಕರ್ನಾಟಕ, ಇವಾಗ ಎಲ್ಲಿ ಒಂದಿನೂ ಮಳೆ ಬರಲಿಲ್ಲ. ಯಾಕೆ ನಮ್ಮ ಸಿದ್ದರಾಮಯ್ಯ ಹೆಸ್ರು ತಕ್ಕತ್ತೀರಿ ಅಂತ ಪುಣ್ಯಾತ್ಮನ ಹೆಸ್ರ? ಪಾಪ ಅವ್ರ ಮೇಲೆ ಯಾಕೆ ರೀ ಗುಬ ಕೂರಿಸ್ತೀರಿ? ಹಾಂ, ಪ್ರಧಾನಿಂದ ಅಂತ ಹೇಳಿ ನೀವು ಕೊರೋನಾ ಬಂತು ಸರ್. ಮೊನ್ನೆ ಕೊರೋನಾ ಬಂದಾಗ ಇಡೀ ದೇಶನೇ ಬೆಚ್ಚ ಬೀಳೋಂಥ ರೋಗ, ದೊಡ್ಡ ರೋಗ. ಹಾಗಾದ್ರೆ ಪ್ರಧಾನಿಯಿಂದ ಬಂದ್ಬಿಡ್ತು ನಾವು, ಪ್ರಧಾನಿ ಮೋದಿಯವರಿಂದ ಬಂದ್ಬಿಡ್ತು ನಾವು ರೋಗನ. ಅದ್ರ ಇಚ್ಛೆ ಏನು ಹೇಳಿ ಸ ನಮ್ಮ ಪರಿಸರದ ಅದು ಏನೂ ಮಾಡೋಕ್ಕಾಗಲ್ಲ. ಅದು ಕೊರೋನಾ ಬಂದಿರೋದಾಗಿರ್ಬೋದು, ಮಳೆ ಓದಿರೋದು ದೇವ್ರಿಗೆ ಚಿ ಇಚ್ಛೆ ಅದು. ನಾವು ಅದನ್ನು ಅನುಭವಿಸ್ಕೊಂಡು ಹೋಗ್ಬೇಕು, ಒಬ್ಬರ ಮೇಲೆ ಒಬ್ರು ಹಾಕೋಕ್ಕಲ್ಲ. ಇವಾಗ ಅನ್ನದಾತ ಪ್ರಾಬ್ಲಮ್, ನಮ್ಮ ಸಿದ್ದರಾಮಯ್ಯನ ಮೇಲೆ ಕಣ್ಣು ಎಲ್ಲರಿಗೂ. ಸಿದ್ದರಾಮಯ್ಯ ಹಂಗೆ ಹಿಂಗೆ, ಸಿದ್ದರಾಮಯ್ಯನ ಥರ ರಾಜ್ಯ ಆಳಮ್ಮ ಯಾವನು ಹುಟ್ಟೋದು ಇಲ್ಲ, ಇನ್ನು ಹುಟ್ಟೋದು ಇಲ್ಲ, ಅದಾಗದೆ ಅದು ಕೆಲಸ ಹಿಂದೂ ಇಲ್ಲ ಮುಂದೂ ಇಲ್ಲ. ನಮ್ಮ ಸಿದ್ದರಾಮಯ್ಯನದ ಸಿದ್ದರಾಮಯ್ಯ ಅವನು ಅನ್ನದಾತರ ಪ್ರಭು. ಇನ್ನೂ ಒಂದು ಸತಿ ಹೇಳ್ತೀನಿ, ಬಡವರ ಬಂಧು ಅಮ್ಮ, ಧೀರ ದೀ ದಲಿತನ ರಾಮಯ್ಯ, ಅಲ್ಪಸಂಖ್ಯಾತರ ರಾಮಯ್ಯ, ಯಾವತ್ತೂ ಜಾತಿ ಭೇದ ಮಾಡಲ್ಲ, ಎಲ್ಲ ನಾವೆಲ್ಲ ಒಂದೇ ಅಂದಾಪಾಯಿ. ಹಂಗಂದ್ರೆ ಕೆಲವ್ರಿಗೆ ಮೆಣ್ಸಿನ್ಕಾಯಿ ಕೇಳ್ತಾರೆ, ನಾವೇನು ಮಾಡೋಕ್ಕದ್ದು ಸರ್? ಇಕ್ಕವ್ರು ಇಕ್ಕಳ್ಳಿ ಮೆಣ್ಸಿನ್ಕಾಯಿ, ನಾವೇನು ಮಾಡೋಕ್ಕಾಗಲ್ಲ. ನಾವಿರೋದು ಸತ್ಯ ಫ್ಯಾಕ್ಟ್ ಹೇಳ್ತಿದ್ವಿ. ಈಗ ಪ್ರಜ್ವಲ್ದು ಇದು ತಪ್ಪು ಮಾಡೋಣಲ್ಲ, ಯಾರು ಧ್ವನಿ ಎತ್ತ ಕೇಳಿ, ಯಾರು ಎತ್ತಿಲ್ಲ. ಯಾವ ಬಿ ಜೆ ಪಿ ಮುಖಂಡರು ಅವ್ರ ವೈಯಕ್ತಿಕ ಅಂತಾರೆ. ಎರಡು ಸಾವಿರದ ಹೆಣ್ಮಕ್ಳು ಅವ್ರ ವೈಯಕ್ತಿಕನಾ? ಒಂದು ವಿಷಯ ಅಂದದಕ್ಕೆ ಸಿದ್ದರಾಮಯ್ಯನ ಅರ್ದು ಬಿಟ್ರಿ ಪಾಪ. ಹಾಂ, ಇವತ್ತು ಇಷ್ಟು ಎರಡು ಸಾವಿರದ ಹೆಣ್ಮಕ್ಳ ಬಗ್ಗೆ ಒಬ್ಬ ಯಾರು ಬಿ ಜೆ ಪಿ ಮೆತ್ತು ಒಳಕಾಕ್ರೆ ಅನ್ನಿಲ್ಲ, ಒಬ್ಬ ಜೆ ಡಿ ಎಸ್ ಕಾರ್ಯಕರ್ತ ಒಳಗೆ ಹಾಕೊಂಡಿಲ್ಲ. ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ಉಚ್ಚಾಟನೆ ಅಂತ ಹಾಕ್ದಾದ ಈಗ ಟಿ ವಿಲಿ ನ್ಯೂಸಲ್ಲಿ ಹೊಡಿತು. ಇನ್ನು ಅದೆಷ್ಟು ಮಟ್ಟಕ್ಕೆ ದುಡ್ಡು ಕೊಟ್ಟು ಬ್ಯಾನ್ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ನಾನು ನಂಬಲ್ಲ ಸರ್ ಈ ಕಾನೂನು, ಈ ರಾಜಕಾರಣ ನಾನು ಏನೂ ನಂಬಲ್ಲ. ಯಾಕಲ್ಲ ನಾನು ನನ್ನ ಏಜ್ಗೆ ತುಂಬ ನೋಡ್ಬಿಟ್ಟಿದ್ದೀನಿ, ಎಲ್ಲ ದುಡ್ಡಲ್ಲೇ ಕೊಂಡ್ಕೊತಾವ್ರ. ಇವತ್ತು ಎರಡು ಸಾವಿರದ ಹೆಣ್ಮಕ್ಳು ನಿಜವಾಗ್ಲೂ ಕಣ್ಣೀರು ಹಾಕಿದ್ರ, ಅವರು ಪಾಪ ಅವ್ರ ಮನಸ್ಸಿಂದ ನೊಂದಿದ್ರ, ನಲ್ಗಿದ್ರ, ಅವ್ನ್ಗೆ ಗಲ್ಸಿಗೆ ಸಾಗಲಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.